ಮೊನ್ನೆ 3 ದಿನ ಆಯಿತು ಇದು ಈ ಥರ ಬಂದ್ಕೊಂಡಿದೆ. ಈ ಥರ ಮಶ್ರೂಮು ಈ ಥರ ರೆಡಿ ಮಾಡಿದ್ದಾರೆ ನಮ್ಮಪ್ಪ. ಇಲ್ಲೇ ಒಣಗ್ಲಿಕ್ಕಾಗಿತ್ತು. ಮನೆಗೆ ಹೊತ್ಕೊಂಡು ಹೋಗೋದಿದ್ರೆ ಸುಮಾರು ಸುಸ್ತಾಗಿರೋದು ನಮಗೆ. ಪ್ರತಿ ನದಿಗೆ ಬರೋದು ಬಿಟ್ಕೊಂಡು ಇಲ್ಲಿ ನಿಂತ್ಕೊಂಡು ನಮ್ಗೆ ಬಂದಿದೆ.
ಬೆಳಿಗ್ಗೆ ಒಂದು ಕಲರು, ಸಂಜೆ ಒಂದು ಕಲರು.
ಅದನ್ನು ಸಂಜೆ ನಾವು ಕಣಜ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಇದೇ ಇದು ವಾಟೆನ ಕಡ್ಕೊಂಡು ಹೋಗಿ. ಹಾಯ್ ಎಲ್ರಿಗೂ, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಫುಲ್ ಮೋಡ ಆಗಿದೆ. ಸೊ ಇವತ್ತು ಕೂಡ ಮಳೆ ಮೋಡ ಕಡಿಮೆ ಆಗಿಲ್ಲ. ಈ ಮಳೆ ಬರೋ ಚಾನ್ಸಸ್ ಏನಿಲ್ಲ, ಆದರೆ ಬಿಸಿಲಂತೂ ಇಲ್ಲ. ನಿನ್ನೆ ಮಳೆ ಬಂದಿಲ್ಲ, ಫುಲ್ ಮೋಡ ಇತ್ತು. ಇವತ್ತಿನಗಿಂತ ನಿನ್ನೆ ಜಾಸ್ತಿ ಮೋಡ ಇತ್ತು. ಮೊನ್ನೆ ಆಗಿದ್ದರೆ ಫುಲ್ ಮೋಡ ಇತ್ತು. ಸೊ ಹಾಗೆ ಇವತ್ತು ಒಂದು ಇಲ್ಲಿ ದಾಸವಾಳ ಹೂ ಅರಳಿದೆ. ಸೊ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದೆ ಇದು ಇವಾಗ ಬಿಳಿ ಕಲರಲ್ಲಿದೆ. ಸಂಜೆ ಆಗ್ತಾ ಅಂದರೆ ಮಧ್ಯಾಹ್ನ ಮೇಲೆ ದಾಟಿದ ತಕ್ಷಣ ಇದು ಕೆಂಪು ಕಲರಿಗೆ ಕನ್ವರ್ಟ್ ಆಗುತ್ತೆ, ಅಂತಂದರೆ ಗುಲಾಬಿ ಕಲರಿಗೆ ಬರುತ್ತೆ. ಇವಾಗ ಇದು ಫುಲ್ಲಾಗಿ ವೈಟ್ ಕಲರಿಗಿದೆ. ಇದು ಸಂಜೆಗೆ ಫುಲ್ಲಾಗಿ ಕೆಂಪು ಕಲರೇ ಆಗುತ್ತೆ. ಸಂಜೆಗೆ ತೋರಿಸ್ತೀನಿ ನಿಮಗೆ, ಅದೇ ಹೂವನ್ನ ಕೆಂಪು ಕಲರಿಗೆ ಬಂದಿರುತ್ತೆ. ಸೊ ಹಾಗೆ ಇವತ್ತು ಕೂಡ ದನಗಳಿಗೆಲ್ಲ ಅಮ್ಮನವರು ತೋಟ ಕರ್ಕೊಂಡೋಗಿದ್ದಾರೆ. ಇಲ್ಲಿ 2 ಕರ ಮಾತ್ರ ಇದೆ ಕೊಟ್ಟಿಗೆ ಒಳಗೆ. ತುಂಬ ದಿನ ಆಯಿತು ಇವುಗಳನ್ನೆಲ್ಲ ನೋಡಿದೆ ಅನಿಸುತ್ತೆ. ಇವರೆಲ್ಲ ಲಾಗಲ್ಲಿ ಬಂದಿಲ್ಲ, ತುಂಬ ದಿನ ಆಯ್ತಲ್ಲನೇ. ಹಾಂ, ಇವ್ರಿಗಿನ್ನೂ ಒಣ ಹುಲ್ಲು ಹಾಕಿ ನೆಕ್ಸ್ಟ್ ಹೋಗೋದು ತೋಟಕ್ಕೆ. ಇವಾಗ ಒಂದು ಸ್ವಲ್ಪ ಅಮ್ಮ ಸೋರಿಟ್ಟು ಹೋಗಿದ್ಲಾಗಿತ್ತು ಹುಲ್ಲನ್ನ, ಅದನ್ನಷ್ಟನ್ನು ಹಾಕಿದ್ದೀನಿ. ಒಣ ಹುಲ್ಲು ಮತ್ತು ಹಸಿ ಹುಲ್ಲು ಎರಡನ್ನೂ ಕೂಡ ಒಟ್ಟಿಗೆ ಹಾಕಿಬಿಟ್ರೆ ಅಷ್ಟು ಕಾಲಡಿಗೆ ಬಂದ್ಕೊಂಡು ಫುಲ್ ರಾಡಿ ಮಾಡ್ಕೊಂಡ್ಬಿಡ್ತಾರೆ. ಹಾಗೆ ಫಸ್ಟಿಗೆ ಹಸಿ ಹುಲ್ಲನ್ನ ಹಾಕಿಬಿಟ್ಟು ಅದು ತಿಂದು ಅದು ಖಾಲಿ ಆದಮೇಲೆ ನಾನು ತೋಟಕ್ಕೆ ಹೋಗಬೇಕಿದ್ರೆ ಒಣ ಹುಲ್ಲನ್ನ ಹಾಕಿಬಿಟ್ಟು ಹೋಗ್ತೀನಿ. ಸೊ ಹಾಗೆ ಇಲ್ಲಿ ನಮ್ಮ ಗೊಬ್ಬರ ಗುಂಡಿಗೆ ಅಣಬೆ ಬಂದಿದೆ, ಅಂದರೆ ಮಶ್ರೂಮ್. ಅದು ಯಾವ ಥರ ಮಶ್ರೂಮ್ ಅಂತಂದರೆ ಸೇಮ್ ತಿಂತಾರಲ್ವ, ಸೇಮ್ ಅದೇ ಥರ ಮಶ್ರೂಮ್. ಆದರೆ ತಿನ್ನೋದಲ್ಲ ಅದು. ಹೇಗೆ ಗೊಬ್ಬರಕ್ಕೆ ಅಂದರೆ ಸಗಣಿ ಗೊಬ್ಬರಕ್ಕೆ ಮತ್ತು ಈಗ ದರ್ಕಿಟ್ಟಿದ್ವಲ್ಲ ಅದಕ್ಕೆ ಬಂದಿದೆ. ಇಲ್ಲಿ ಈ ಥರ ಮಶ್ರೂಮ್ ಮುಟ್ಟೋಕ್ಕೂ ಭಯ ಆಗ್ತಾಯಿದೆ. ಮೊನ್ನೆ 3 ದಿನ ಆಯಿತು ಇದು ಈ ಥರ ಬಂದ್ಕೊಂಡಿದೆ. ಈ ಥರ ಮಶ್ರೂಮು ಈ ಥರ ಬಂದಿದೆ. ಇದು ತುಂಬ ಬಂದಿದೆ. ಇಲ್ಲ ಮೊದಲು ಬಂದಿತ್ತಾಗಿತ್ತು, ಇವಾಗ ಮತ್ತೆ ಬಂದಿದೆ. ಈ ಥರ ನೋಡ್ಲಿಕ್ಕೆ ಸೇಮ್ ಅಣಬೆ ಥರನೇ ಇದೆ ಇದು ಈ ಥರ. ಸೊ ಇಲ್ಲೂ ಕೂಡ ಬಂದಿದೆ, ಎಷ್ಟು ದೊಡ್ಡ ದೊಡ್ಡದು ಇದೆ, ಎಷ್ಟು ದೊಡ್ಡ ದೊಡ್ಡದು. ಹಾಗೆ ಇಲ್ಲೂ ಕೂಡ ಬಂದಿದೆ. ಅದೇ ಇದು ಗೊಬ್ಬರ ಗುಂಡಿಗೆ ಇಲ್ಲಿ ಸಗಣಿ ನೀರನ್ನೆಲ್ಲ ಹಾಕಿ ಒಂದು ಸ್ವಲ್ಪ ರಾಡಿ ಆಗಿಬಿಟ್ಟಿದೆ. ಸೊ ಹೀಗೆ ಅದೇ ದರ್ಕಿಗೆ ಬಂದಿರಬೇಕು ಅದು ಆ ಥರ. ಮೊದಲು ದರ್ಕೆ ತುಂಬ ಇದ್ದಾಗಲೂ ಕೂಡ ಒಂದು ಸುಮಾರು ಒಂದು 2 ತಿಂಗಳ ಹಿಂದೂ ಫುಲ್ ಬಂದಿರೋದು, ಇಡೀ ಪೂರ್ತಿ ದರ್ಕೆಗೆ ಬಂದಿರೋದು ಆ ಥರ ಅಣಬೆ. ಆದರೆ ತಿನ್ನೋದಿಲ್ಲ ಅದು, ಅಂದರೆ ವೇಸ್ಟ್ ಅಣಬೆ ಅದು. ಆ ಥರ ದರ್ಕಿಗೆ ಅಂತೂ ಏನು ಮಣ್ಣು ಮತ್ತು ದರ್ಕೆ ಎರಡು ಮಿಕ್ಸ್ ಆದಾಗ ಆ ಥರ ಅಣಬೆ ಬರುತ್ತೆ ಅನಿಸುತ್ತೆ. ಸೊ ಇವಾಗ ಕರಗಳಿಗೆಲ್ಲ ಹುಲ್ಲಾಕ್ಬಿಟ್ಟು ನೆಕ್ಸ್ಟ್ ತೋಟಕ್ಕೆ ಹೋಗೋದು. ಕಣಜ ಮಾಡ್ತಾ ಇದ್ದಾರೆ ತೋಟಕ್ಕೆ. ನಿನ್ನೆ ಹೋಗಿ ವಾಟೆ ಎಲ್ಲ ತಂದಿಟ್ಟಿದ್ರಾಗಿತ್ತು. ನಿನ್ನೆ ವಾಟೆ ಎಲ್ಲ ತರೋಕೆ ಹೋಗಬೇಕಿದ್ರೆ ನಿನ್ನೆ ಯಾವುದೇ ರೀತಿ ಅಂತ ಲಾಗ್ ಮಾಡಿಲ್ಲ, ಹಾಗಾಗಿ ನಿನ್ನೆ ವಾಟೆ ತರೋದೆಲ್ಲ ಏನೂ ಇದು ಮಾಡಿಲ್ಲ. ಇವತ್ತೇ ವಾಟೆ ತಂದಿಟ್ಟಿದ್ದೀವಿ. ಅದನ್ನು ಒಡೆದು ಕಣಜ ಹೇಗೆ ಮಾಡ್ತಾರೆ ಅಂತ ಹೇಳಿ ನೋಡುವ. ಕಣಜ ನಾನು ಹೋಗೋ ತನಕ ಒಡೆದೆಲ್ಲ ಮಾಡಿಟ್ಟರೆ ನೆಕ್ಸ್ಟ್ ಮತ್ತೆ ಯಾವಾಗಾದರೂ ಹೋದಾಗ ಅದು ಹೇಗೆ ಮಾಡೋದು, ಅದು ಯಾವ ರೀತಿ ವಾಟೆನ ಕಟ್ಕೊಂಡು ಬಂದು ಮಾಡ್ತಾರೆ ಅಂತೇಳಿ ತೋರಿಸ್ತೀನಿ ನಿಮಗೆ. ಇವತ್ತು ಸಾಧ್ಯ ಆದರೆ ಇವತ್ತಿನ ಲಾಗಲ್ಲೇ ಅಥವಾ Kanaja madodu hege ಅಂತ ಹೇಳಿ ಕಾಣಿಸ್ತೀನಿ. ಮತ್ತು ಕಣಜನ ಮಾಡೋದ್ರಿಂದ ಅಡಿಕೆ ಒಣಗಿಸ್ಲಿಕ್ಕೆ ತುಂಬ ಈಸಿ ಆಗುತ್ತೆ. ಈಗ ಮಳೆನೂ ಸ್ಟಾರ್ಟ್ ಆಗಿದೆ, ಈ ಥರ ಮಳೆನೇ ಯಾವಾಗ ಬರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಹಾಗಾಗಿ ಅಟ್ಟದ ಮೇಲೆ ಕಣಜ ಹಾಕಿಬಿಟ್ಟು ಅಡಿಕೆನ ಒಣಸ್ಲಿಕ್ಕೆ ಹಾಕಿದ್ರೆ ಏನೂ ತೊಂದರೆ ಇರೋದಿಲ್ಲ ಅಂತ ಹೇಳಿಬಿಟ್ಟು ಕಣಜನ ಮಾಡ್ತಾಯಿದ್ದೀವಿ. ಮಾಡಿದ್ದಿತ್ತಾಗಿತ್ತು ಅಷ್ಟು ಕೂಡ ಒರಲೆ ತಿಂದು ಅದು ಮಾಡಿ ಫುಲ್ಲಾಗಿ ಹೋಗಿಬಿಟ್ಟಿದೆ. ಹಾಗಾಗಿ ಈ ವರ್ಷ ಒಂದು ಸ್ವಲ್ಪ ಮಾಡುವ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀವಿ. ಸೊ ಹೋಗಿ ನೋಡುವ ತೋಟಕ್ಕೆ ಯಾವ ರೀತಿ ಕಣಜ ಮಾಡ್ತಾಯಿದ್ದಾರೆ ಅಂತ ಹೇಳಿಬಿಟ್ಟು. ಸೊ ಬನ್ನಿ ಇವಾಗ ಅನ್ನ ಸಾಂಬಾರೆಲ್ಲ ತುಂಬಿಸ್ಕೊಂಡು ಹೋಗುವ. ಇವ್ರಿಗೆ ಹುಲ್ಲು ಹಾಕಿ ನೀರೆಲ್ಲ ಕುಡಿಯೋಕೆ ಇಟ್ಟಾಯಿತು. ಏ ಹೇ ಸಣ್ಣ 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 ಅವಳು ಸಾಮಾನ್ಯ ಜೋರಿಲ್ಲ, ಹೋಗ್ತಾ ಹೋಗ್ತಾ ಅವಳು ಸುಮಾರು ಮಸ್ತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಇವಳಂತೂ ಬಿಡು, ಹುಟ್ಟಿದಾಗಿಂದನೇ ಮಸ್ತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ಅಲ್ಲನಾ. ಇವಳಿಗೆ ಅಷ್ಟೊಂದು ಮಸ್ತಿ ಇರಲಿಲ್ಲ ಆಗಿತ್ತು, ಇವಾಗ ಸರಿಯಾಗಿ ಹಾಲು ಸಿಗ್ತಾ ಇದೆ ಅನಿಸುತ್ತೆ. ಹಾಗೆ ಮಳೆ ಬಂದು ಹೀಗಾಗಿದೆ, ಇಲ್ಲ ಒಳಗಡೆಲ್ಲ ಒಣಸ್ಲಿಕ್ಕೆ ಹಾಕಿದ್ದೀವಿ. ಹಾಗೆ ಜಾಸ್ತಿ ಮಳೆ ಬಿದ್ದಿರೋದ್ರಿಂದ ಈ ಅಡಿಕೆನೂ ಹಣ್ಣಾಗಿರೋ ಅಡಿಕೆನೂ ತುಂಬ ಬೀಳ್ತಾ ಇದೆ. ಯಾಕೆಂದರೆ ಕೊನೆ ಹಣ್ಣಾಗಿರುತ್ತೆ ಅಲ್ಲ, ಅದಕ್ಕೆ ನೀರು ತಾಗಿದ ತಕ್ಷಣ ಫುಲ್ ಅಡಿಕೆನೂ ಉದುರ್ತಾ ಇದೆ. 2 ದಿನದ ಸೇರಿ ನಿನ್ನೆದು ಮತ್ತು ಇವತ್ತಿನ ಸೇರಿ ಇಷ್ಟು ಅಡಿಕೆನ ಸಿಕ್ತು ಈ ಮನೆ ಹತ್ರ ಇರೋ ತೋಟಕ್ಕೆ. ಇದನ್ನೆಲ್ಲ ಒಣಸ್ಲಿಕ್ಕೆ ಹಾಕಿರೋದು ಮಳೆಯಲ್ಲಿ ನೆಂದು ಎಲ್ಲ ರಾಡಿ ಆಗೋಯ್ತು. ಇದನ್ನೆಲ್ಲ ಇಲ್ಲೇ ಒಣಸ್ಲಿಕ್ಕೆ ಹಾಕಿಟ್ಟಿದ್ದೀವಿ. ಹಾಗೆ ಇವತ್ತು ಒಂದು ಸ್ವಲ್ಪ ಬಿಸಿಲು ಬಂದಿದೆ ಈ ಥರ. ಇವತ್ತಿಂದ ಕಡಿಮೆ ಆಗ್ಬೋದು, ಯಾಕೆಂದರೆ 3ನೇ ತಾರೀಕಿನ ತನಕ ಮಾತ್ರ ಮಳೆ ಬೀಳುತ್ತೆ ಅನ್ನೋದು ಹವಾಮಾನ ವರದಿ ತಿಳಿಸಿತ್ತು. ಇವತ್ತು 4ನೇ ತಾರೀಕು, ಹಾಗಾಗಿ ಇವತ್ತು ಸ್ವಲ್ಪ ಬಿಸಿಲು ಬರ್ತಾ ಇದೆಯಪ್ಪ, ನೋಡಬೇಕು. ನಾನು ಬರುವಷ್ಟರಲ್ಲಿ ಕಣಜ ಒಂದು ರೆಡಿಯಾಗಿಬಿಟ್ಟಿದೆ. ಇಲ್ಲೆಲ್ಲ ಫುಲ್ ಕಟ್ಟಾಕಿದ್ದಾರೆ, ಫುಲ್ ರೆಡಿ ಆಯಿತು. ಸೊ ಹಾಗೆ ನಮ್ಮಮ್ಮ ಇಲ್ಲಿ ವಾಟೆನ ಹೊಡಿತಾ ಇದ್ದಾರೆ ಈ ಥರ ಮಾಡಿ.
ಈ ಥರ ಮಾಡಿ ಫುಲ್ ಒಡ್ಕೊಳ್ಬೇಕು. ಹಾಗೆ ಅದು ಕಂಬಾಗಿದ್ದು ಗಿಡ್ಡದ್ದು ಈ ಥರ ಉದ್ದವಾಗಿರುವಂಥ ವಾಟನ್ನು ತಂದಿಟ್ಕೊಂಡಿದ್ದೀವಿ. ಇದನ್ನು ಒಡೆದು ಅದನ್ನು ಮಧ್ಯದಲ್ಲಿ ಚೂರು ಪೀಸ್ ಮಾಡಿಕೊಂಡು ಕಣಜನ ಮಾಡೋದು. ಹೇಗೆ ಮಾಡೋದು ಅಂತೇಳಿ ಸೊ ಮಾಡ್ತಿರ್ಬೇಕಾದ್ರೆ ಕಾಣಿಸ್ತೀನಿ. ಈ ಥರ ಒಡೆದು ಈ ಥರ ಮಾಡಿ ಚೂರು ಮಾಡೋದು, ಈ ಥರ ಮಾಡಿ ಒಡೆದು ಸೊ ಹೀಗೆ ಮಾಡೋದು. ಸೊ ಇವಾಗ ಫುಲ್ ಬಿಸಿಲು ಬರ್ತಾ ಉಂಟು. ನೀನು 2 ದಿನ ಮೋಡ ಆಗಿತ್ತು, ಇವಾಗ ಬಿಸಿಲು ಬರ್ತಾ ಉಂಟು. ಸೊ ಇವಾಗ ಕಣಜನ ಮಾಡಲಿಕ್ಕೆ ಈಗ ನಾನು ಕೂಡ ಹೋಗಿ ಒಡೀಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಅದು ಒಣಗೋದ್ಮೇಲೆ ಮತ್ತೆ ಮಾಡಲಿಕ್ಕೆ ಕಷ್ಟ ಆಗಿಬಿಡತ್ತೆ, ಯಾಕೆಂದರೆ ಎಣಿಲಿಕ್ಕೆ ಬರೋದಿಲ್ಲ ಕಣಜನ. ಹಾಗಾಗಿ ಅದು ಎಳೆತಿರ್ಬೇಕಿದ್ರೇ ಪೂರ್ತಿಯಾಗಿ ಮಾಡಬೇಕು. ಇದು ಮಾಡ್ತಾ ಇದ್ದಾರೆ ಅಪ್ಪ ಅಮ್ಮ. ಈಗ ಸೊ ನಾನು ಹೋಗಿ ಜಾಯ್ನಾಗಿ ಮಾಡಬೇಕು. ಸೊ ಒಂದು ಕಣಜ ಮಾಡೋಕ್ಕೆ ಇಲ್ಲ ಅಂತಂದರೂ ಒಂದು ತುಂಬ ಹೊತ್ತು ಬೇಕಾಗತ್ತೆ, ಮತ್ತು ಕೈಗೆ ಏನಾದರೂ ತಾಕ್ತು ಅಂತಂದರೆ ಫುಲ್ ಗಾಯ ಆಗಿಬಿಡತ್ತೆ. ತುಂಬ ಹುಷಾರಾಗಿ ಮಾಡಬೇಕಾಗತ್ತೆ. ಸೊ ಇವಾಗ ಹೋಗಿ ನಾನು ಕೂಡ ಒಡೆಯೋದಷ್ಟು ಮಾಡಿ ಎಲ್ಲ ಮಾಡಬೇಕು. ತುಂಬ ಹೊತ್ತು ಬೇಕಾಗುತ್ತೆ ಒಂದೊಂದು ಕಣಜ ಮಾಡೋಕ್ಕೆ. ಸೊ ನಿನ್ನೆ ತಂದಿಟ್ಟಿದ್ವಿ, ಇವತ್ತಿನ ತನಕ ಒಂದು 2 ಕಣಜ ಮಾಡ್ಬೋದೇನೋ ಅಥವಾ 3 ಮಾಡ್ಬೋದಾ ಗೊತ್ತಿಲ್ಲ. ಸೊ ನೋಡಬೇಕು. ಈ ಥರ ಮಾಡಿ ರೆಡಿ ಮಾಡಿದ್ದಾರೆ ನಮ್ಮಪ್ಪ. ಇವಾಗ ಲಾಸ್ಟಿಗೆ ಈ ಥರ ಮಾಡಿ ಕಟ್ ಮಾಡಬೇಕು. ಈ ಥರ ಹುಳಿಯಿಂದ ಕಟ್ ಮಾಡ್ತಾ ಇದ್ದಾರೆ, ಯಾಕಂದರೆ ಉದ್ದ ಗುಡ್ಡ ಇರುತ್ತಲ್ಲ, ಹಾಗಾಗಿ ಅದನ್ನು ಪೂರ್ತಿಯಾಗಿ ಈ ಥರ ಕಟ್ ಮಾಡಬೇಕು ಲೆವೆಲ್ ಬರಲಿಕ್ಕೆ ಅಂತ ಹೇಳಿ. ಅಷ್ಟೇ ಈ ಥರ ಲಾಸ್ಟಿಗೆ ಈ ಥರ ಬೆತ್ತದಿಂದ ಕಟ್ಟಾಕಿದ್ದಾರೆ, ಆ ಕಡೆ ಈ ಕಡೆ ಜಾಸ್ತಿ ಬಿಚ್ಚಬಾರ್ದು ಅಂತ ಹೇಳಿ. ಸೊ ಇಷ್ಟು ಚಿಕ್ಕ ಚಿಕ್ಕದು ಕಣಜ ಮಾಡ್ಕೊಂಡಿದ್ದೀವಿ, ಅಡಿಕೆನ ಒಣಸ್ಲಿಕ್ಕಾಗತ್ತೆ ಅಂತ ಹೇಳಿ.
ಮಾಡಿಟ್ಟ ಕಣಜನ ಅಟ್ಟದ ಮೇಲೆ ಹಾಕಲಿಕ್ಕೆ ಹರಸಾಹಸ ಮಾಡ್ತಾ ಇದ್ದೀವಿ, ಯಾಕೆಂದರೆ ಅದು ಈ ಕಡೆ ಆ ಕಡೆ ಫುಲ್ಲಾಗಿ ಹೋಲ್ತಾ ಇದೆ, ಯಾಕೆಂದರೆ ಗಟ್ಟಿ ಇಲ್ಲ ಅದು. ಹಾಗಾಗಿ ಒಂದು ಕಡೆಯಿಂದ ಎತ್ತಲಿಕ್ಕೆ ಹೋದರೆ ಮತ್ತೊಂದು ಕಡೆಯಿಂದ ಬೀಳುತ್ತೆ. ಹಾಗೆ ಕಷ್ಟಪಟ್ಟು 3 ಜನ ಸೇರಿಕೊಂಡು ಹಾಕ್ತಾ ಇದ್ದೀವಿ. ಅಲ್ಲೇ ಕೂಡ ಕರೆಂಟಿನ ತಂತಿ ಪಾಸಾಗಿದೆ, ಅದಕ್ಕೂ ಕೂಡ ತಪ್ಪಿಸ್ಕೊಂಡು ಹಾಕಬೇಕು. ಅದು ಎಲ್ಲಾದರೂ ತಾಗಿ ಹರಿದೋಯ್ತು ಅಂದರೆ ಮತ್ತೆ ಅದನ್ನು ಮತ್ತೆ ರಾಮಾಯಣ ಮಾಡಬೇಕು ಅಂತ ಹೇಳಿ ಈ ಥರ ಕಷ್ಟಪಟ್ಟು ಹೇಗೋ ಮಾಡಿ ಹತ್ಸಿದ್ವಿ.
ಅಡಿಕೆನ ಒಣಸ್ಲಿಕ್ಕೆ ಹಾಕಿದ್ದುಂಟು, ಇಲ್ಲಿ ರಾಶಿ ಮಾಡಿ ಇಟ್ಟಿದ್ದುಂಟು, ಆಲ್ರೆಡಿ ಇದೆ. ಈ ಥರ ರಾಶಿ ಮಾಡಿ ಇಟ್ಟು ಈ ಥರ ಬೂರ್ಸ್ ಬಂದು ಹೋಗಿದೆ. ಇದನ್ನು ಒಣಸ್ಲಿಕ್ಕೆ ಹಾಕಿಲ್ಲ ಅಂದರೆ ಒಳಗಡೆ ಫುಲ್ಲಾಗಿ ಕಪ್ಪಾಗಿಬಿಡತ್ತೆ. ಹಾಗಾಗಿ ಒಂದು ಕಣಜ ರೆಡಿಯಾಗಿದ್ದೆ, ಅಟ್ಟದ ಮೇಲೆ ಹಾಕಿಬಿಟ್ಟು ಮೇಲೆ ಹಚ್ಬಿಟ್ಟಿದ್ವಿ. ಈಗ ಹೋಗಿ ಅಡಿಕೆನೆಲ್ಲ ತುಂಬಿ ಹಾಕಬೇಕು. ಸೊ ಅಟ್ಟದ ಮೇಲೆ ಹೇಗೆ ಹಾಕಿದ್ದೀವಿ ಅಂತೇಳಿ ನೆಕ್ಸ್ಟ್ ತೋರಿಸ್ತೀನಿ. 3 ಬುಟ್ಟಿ ಸಿಕ್ತು ಇಲ್ಲಿ ಒಣಸ್ಲಿಕ್ಕೆ ಹಾಕಲಿಕ್ಕೆ. ಈಗ ಅಪ್ಪ ಹತ್ತುತ್ತಾ ಇದ್ದಾರೆ. ನನಗಂತೂ ಆ ಏಣಿ ಮೇಲೆ ಹತ್ತಲಿಕ್ಕೆ ಭಯ ಆಗತ್ತೆ, ಹಾಗಾಗಿ ಅಪ್ಪ ಹತ್ತುತ್ತಾ ಇದ್ದಾರೆ. ಇಂಥ ಸರ್ಕಸ್ ಮಾಡಬೇಕಾಯ್ತು ಇಲ್ಲಿ. ಏಣಿನೂ ಸರಿ ಇಲ್ಲ, ಏನಿಲ್ಲ.
ಈ ಥರ ಏಣೆಯಿಂದ ಹತ್ತಕ್ಕೆ ಇಷ್ಟು ಕಷ್ಟ, ನನಗಂತೂ ಭಯನಪ್ಪ. ಹತ್ತದೆ ಇದೆ. ಹೀಗೆ ಮಾಡಿ ಒಣಸಲಿಕ್ಕೆ ಹಾಕುವುದು. ಇವಾಗ ನೀರು ಬಿದ್ರೂ ಕೂಡ ಕೆಳಗಡೆ ಹಿಂಗೆ ಹೋಗುತ್ತೆ. ಹಾಗಾಗಿ ಇದು ಮುಂಚೆ ಫಸ್ಟ್ ಬಿದ್ದಿರುವಂಥ ಅಡಿಕೆ, ಇದು ನೆಕ್ಸ್ಟ್ ಹಾಕಿರುವಂಥ. ಇದಕ್ಕಾದರೂ ನೋಡಿ ಈ ಥರ ಬೂರ್ಸು ಬಂದೋಗಿದೆ. ನೀರು ತಾಗಿ ತಾಗಿ ಮತ್ತು ಮೋಡ, ಬಿಸಿಲು ಕೂಡ ಬರ್ತಿಲ್ಲ. ಇದು ಇವಾಗ ಮಂಗ ಬೀಳ್ಸಿ ಹಾಕಿರೋದು ಇಷ್ಟೆಲ್ಲ, ಇಲ್ಲಾಂತಂದರೆ ಇಷ್ಟೆಲ್ಲ ಅಡಿಕೆ ಈ ತೋಟಕ್ಕೆ ಆಗ್ತಾನೇ ಇರಲಿಲ್ಲ. ಹೀಗೆ ಸೈಡಿಗೆ ಈ ಕಡೆ ಈ ಕಡೆ ಎಲ್ಲ ಗುಟ್ಟ ಕಟ್ಕೊಂಡಿದ್ದೀವಿ, ಇಲ್ಲಾಂತಂದರೆ ಅಡಿಕೆ ಫುಲ್ ಬಿದ್ದು ಹೋಗುತ್ತೆ ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಇಲ್ಲಿ ಈ ಥರ ಇದಕ್ಕೆ ಅಡಿಕೆ ಒಣಗ್ಲಿಕ್ಕೆ ಹಾಕೋದಿಲ್ಲ. ಚೀಲ ಗೀಲ ಏನಾದರೂ ಹಾಕಿ ಹಾಕುವ ಅಂದ್ರೂ ಸರಿಯಾಗಿ ಹಾಕ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಥರ ಕಣಜ ಮಾಡಿಕೊಂಡ್ರೆ ಆರಾಮ್ಸೆ ಅಟ್ಟದ ಮೇಲೆ ಹಾಕ್ಬೋದು. ಇದು ನಮ್ಮ ತೋಟ ಇಷ್ಟು ಹೈಟ್ ಮೇಲೆ ಹತ್ಕೊಂಡಾಗ ತೋಟ ಎಷ್ಟು ಚೆಂದ ಕಾಣಿಸುತ್ತೆ. ಎಷ್ಟು ಮೋಡವಾದ ವಾತಾವರಣ ಇದೆ ಈ ಥರ ಫುಲ್ಲು. ಇಷ್ಟು ಅಡಿಕೆನ ಈ ತೋಟದ್ದನ್ನು ಇಲ್ಲೇ ಒಣಸ್ಲಿಕ್ಕಾಗಿದ್ದು. ಮನೆಗೆ ಹೊತ್ಕೊಂಡು ಹೋಗೋದಿದ್ರೆ ಸುಮಾರು ಸುಸ್ತಾಗಿರೋದು ನಮಗೆ. ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪ ಇರೋದ್ರಿಂದ ಮನೆಗೆ ತಗೊಂಡೋಗಿ ಒಣಗಿಸ್ತಿದ್ವಿ. ಈ ಸಲ ಜಾಸ್ತಿನೇ ಬೀಳ್ತಾ ಇದೆ, ಹಾಗಾಗಿ ಇಲ್ಲೇ ಅಟ್ಟ ಮಾಡಿ ಅಟ್ಟದ ಮೇಲ್ಗಡೆ ಹಾಕ್ತಾ ಇದ್ದೀವಿ. ವಾಟೆನ ತಂದು ಫಸ್ಟ್ ಕೆಲಸ ಮಾಡೋದೇ ಈ ಥರ ವಾಟೆನ ಒಣಗೋಕ್ಕಿಂತ ಮುಂಚೆನೇ ಕರೆಕ್ಟಾಗಿ ಈ ಥರ ಒಡ್ಕೊಳ್ಬೇಕು. ಗಂಟು ಗಂಟು ಇರುತ್ತಲ್ಲ, ಅದನ್ನು ಪೂರ್ತಿಯಾಗಿ ಒಡ್ಕೊಳ್ಬೇಕು. ಒಡೆದಾದ ತಕ್ಷಣ ಅದು ಎರಡು ಭಾಗ ಮಾಡಬೇಕು. ಇದು ಚಿಕ್ಕ ಚಿಕ್ಕ ವಾಟೆ ಇರೋದ್ರಿಂದ ನಾವು ಒಂದೇ ಭಾಗನ ಮಾಡ್ಕೊತಾ ಇದ್ವಿ. ಈ ಥರ ಕರೆಕ್ಟಾಗಿ ಒಡ್ಕೊಳ್ಳೋದ್ರಿಂದ ಎಣಿಲಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಪೂರ್ತಿಯಾಗಿ ಗಂಟಿದ್ದಲ್ಲೂ ಕೂಡ ಹೌದು, ಮಧ್ಯನೂ ಕೂಡ ಹೌದು, ಕರೆಕ್ಟಾಗಿ ಈ ಥರ ಒಡ್ಕೋಬೇಕು. ಒಡೆದಾದಮೇಲೆ ಕರೆಕ್ಟಾಗಿ ಮಧ್ಯದಲ್ಲಿ ಈ ಥರ ಕತ್ತಿಯಿಂದನೋ ಅಥವಾ ಚಾಕುಯಿಂದನೋ, ನಾವು ನಾರ್ಮಲಾಗಿ ಕತ್ತಿಯಿಂದ ಯೂಸ್ ಮಾಡ್ತೀವಿ. ಕತ್ತಿಯಿಂದ ಈ ಕರೆಕ್ಟಾಗಿ ಒಂದು ಭಾಗನ ಸಪ್ರೇಟ್ ಮಾಡಿಕೊಂಡ್ರೆ ಆಯಿತು. ಈ ಥರ ಈ ಕಂಬನ ಇಲ್ಲಿ ಅಪ್ಪ ಆಲ್ರೆಡಿ ಕಣಜ ಮಾಡಲಿಕ್ಕೆ ಅಡಿಪಾಯ ಹಾಕ್ತಾ ಇದ್ದಾರೆ. ಅಂತಂದರೆ ಮೂರು ಆಲ್ರೆಡಿ ಉದ್ದ ಉದ್ದದನ್ನು ಹಾಕ್ಕೊಂಡು ಮತ್ತು ಆ ಮಧ್ಯ ಮಧ್ಯದಲ್ಲಿ ಕಂಬ ಹಾಕ್ಕೊತಾ ಇದ್ದಾರೆ. ಫಸ್ಟ್ ಈ ಥರ ಮಾಡಿಕೊಂಡು ಕಣಜಕ್ಕೆ ಅಡಿಪಾಯ ಹಾಕ್ಕೊಳ್ಳೋದು. ಇದು ಅಡಿಪಾಯ ಕರೆಕ್ಟಾಗಿ ಹಾಕ್ಕೊಂಡ್ರೆ ನೆಕ್ಸ್ಟ್ ಕಣಜ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಇಲ್ಲಿ ಕಂಬನ ಎಷ್ಟು ಹತ್ತಿರ ಬೇಕೋ ಅಷ್ಟು ಹತ್ತಿರ ಹತ್ತಿರಕ್ಕೆ ನಾವು ಮೊದಲೇ ಹಾಕ್ಕೋಬೇಕು. ನೆಕ್ಸ್ಟ್ ಅಂತಂದರೆ ಅದನ್ನು ಸರ್ಸೋಕ್ಕಾಗೋದಿಲ್ಲ, ಎಷ್ಟೆಷ್ಟು ದೂರ ಬೇಕು ಅಂತ ಹೇಳಿಬಿಟ್ಟು ಕರೆಕ್ಟಾಗಿ ಹಾಕ್ಕೋಬೇಕು. ಮತ್ತು ಈ ಕಡೆ ಆ ಕಡೆಯೂ ಕರೆಕ್ಟಾಗಿ ಉದ್ದ ಎಷ್ಟೇ ಇರಬೇಕು ಕರೆಕ್ಟಾಗಿ ನೋಡ್ಕೊತ ಹಾಕ್ಕೊಂಡ್ರೆ ಕಣಜ ಕರೆಕ್ಟಾಗಿ ನೀಟಾಗಿ ಉದ್ದ ಅಗಲ ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂತಂದರೆ ಒಂದು ಸೈಡ್ ಉದ್ದ ಒಂದು ಸೈಡ್ ಗಿಡ್ಡ ಈ ಥರ ಆಗುತ್ತೆ. ಕಣಜನೂ ಕೂಡ ಕರೆಕ್ಟಾಗಿ ಚೌಕ ಆಕೃತಿಯಲ್ಲಿ ಬರೋದಿಲ್ಲ. ಹಾಗಾಗಿ ಹಾಕ್ಕೊಳ್ಬೇಕಾದ್ರೆ ಅಡಿಪಾಯ ನಾವು ಕರೆಕ್ಟಾಗಿ ಹಾಕ್ಕೋಬೇಕು. ಇಲ್ಲಿ ಫಸ್ಟಿಗೆ ಮೂರು ಉದ್ದವಾದಂಥ ವಾಟೆನ ಯಾಕೆ ತಗೊಂಡಿದ್ದೀವಿ ಅಂತಂದರೆ, ಒಂದು
ಮೇಲೆ ಹಾಕ್ಕೊಂಡ್ರೆ ಇನ್ನೆರಡು ಕೆಳಗಡೆ ಹೋಗುತ್ತೆ, ಹಾಕ್ಕೊಳ್ಬೋದು. ಇನ್ನು ಎರಡು ಮೇಲ್ಗಡೆ ಹಾಕ್ಕೊಳ್ಳಿ, ಇನ್ನು ಒಂದೊಂದು ಕಂಬಕ್ಕೆ ಒಂದು ಮೇಲೆ ಒಂದು ಕೆಳಗೆ ಈ ಥರ ಹಾಕ್ಕೊಂಡು ಅಡಿಪಾಯ ಹಾಕ್ಕೊಂಡ್ರೆ ಗಟ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರನ ಫಸ್ಟ್ ಅಡಿಪಾಯ ಈ ಥರ ಹಾಕ್ಕೊಂಡ್ರೆ ಆಯಿತು. ಇಲ್ಲಿ ನೋಡಿ ಫುಲ್ಲಾಗಿ ಕಂಬನ ಹಾಕಬೇಕಿದ್ರೆ ಎರಡು ಸೈಡಿಂದ ಸಮ ಉದ್ದ ಗಿಡ್ಡ ಹಾಕಬಾರ್ದು, ಕರೆಕ್ಟಾಗಿ ಒಂದೇ ಲೆವೆಲಿಂದ ಹಾಕ್ಕೊತ ಇರಬೇಕು. ನೆಕ್ಸ್ಟ್ ಯಾರು ಬೇಕಾದ್ರೂ ಕೂಡ ಕಣಜನ ಎಣಿಬೋದು. ಯಾಕಂದರೆ ಒಂದು ಕಂಬ ಮೇಲೆ ಹಾಕಿದ್ರೆ ಆಯಿತು, ಒಂದು ಕಂಬ ಕೆಳಗೆ, ಈ ಥರ ಮಾಡಿ ಹಾಕ್ಕೊಳ್ಳೋದು ತುಂಬ ಈಸಿ ಆಗುತ್ತೆ. ಬಟ್ ಗಾಯ ಆಗೋ ಚಾನ್ಸಸ್ ತುಂಬ ಇರುತ್ತೆ, ಯಾಕಂದರೆ ಸ್ವಲ್ಪ ತಾಗಿದ್ರೂ ಕೂಡ ಗಾಯ ಆಗಿಬಿಡುತ್ತೆ. ಅದು ಚಾಕು ಇರುತ್ತಲ್ವ, ಆ ಥರ ಕೊರೆದು ಹೋಗ್ಬಿಡುತ್ತೆ, ಅದಕ್ಕಿಂತನೂ ಆಳವಾಗಿ ಹೋಗುತ್ತೆ. ಸೊ ನಾವು ಎಣಿಬೇಕಿದ್ರೆ ಸ್ವಲ್ಪ ಜೋಪಾನವಾಗಿ ಎಣಿಬೇಕು. ಸೊ ಇಲ್ಲಿ ಕೂಡ ನಾನು ಉದ್ದವಾದಂಥ ವಾಟೆನ ಒಡೆದಿಟ್ಟಿದ್ನಲ್ಲ, ಅದನ್ನು ಕೂಡ ಈ ಥರ ಕತ್ತಿ ತಗೊಂಡು ಸಪ್ರೇಟ್ ಮಾಡ್ತಾ ಇದ್ದೀನಿ, ಅಂದರೆ ಒಂದೇ ಭಾಗ ಮಾಡ್ತಾ ಇದ್ದೀನಿ. ನಾರ್ಮಲ್ ಆದರೆ ದೊಡ್ಡ ದೊಡ್ಡ ವಾಟೆ ಇದ್ದರೆ ಎರಡು ಭಾಗ ಮಾಡ್ಬೋದು. ಡೈರೆಕ್ಟಾಗಿ ಕತ್ತಿನ ಗೋಲ ಇರುತ್ತಲ್ವ ವಾಟೆ, ಅದನ್ನು ಸಪ್ರೇಟಾಗಿ ಎರಡು ಭಾಗನ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಇದು ಚಿಕ್ಕ ಚಿಕ್ಕ ವಾಟೆ ಇರೋದ್ರಿಂದ ಎರಡು ಭಾಗ ಮಾಡಿಕೊಂಡ್ರು ಕೂಡ ಎಣಿಲಿಕ್ಕೆ ತುಂಬ ಹೊತ್ತು ಬೇಕಾಗತ್ತೆ, ಯಾಕಂದರೆ ಅಗಲ ಇರೋದಿಲ್ಲಲ್ಲ, ಚಿಕ್ಕ ಚಿಕ್ಕದಾಗತ್ತೆ ಅಂತ ತುಂಬ ಹೊತ್ತು ಬೇಕಾಗತ್ತೆ ಎಣಿಲಿಕ್ಕೆ ಅಂತ ಹೇಳಿ ನಾವು ಒಂದೇ ಭಾಗನ ಮಾಡ್ಕೊತಾ ಇದ್ವಿ. ದೊಡ್ಡ ದೊಡ್ಡ ವಾಟೆ ಸಿಕ್ಕಿದ್ರೆ ಚೆನ್ನಾಗಾಗತ್ತೆ, ಆದರೆ ಅಷ್ಟೊಂದು ಇರಲಿಲ್ಲ ಆಗಿತ್ತು ವಾಟೆ ನಮ್ಮ ತೋಟ ಪಕ್ಕದಲ್ಲೇ. ಈ ಕಣಜನ ಒಂದು ವರ್ಷ ಮಾಡಿಕೊಂಡ್ರೆ ನಾವು 7-8 ವರ್ಷನೂ ಕೂಡ ನಾವು ಇದನ್ನು ಅಡಿಕೆ ಒಣಸ್ಲಿಕ್ಕೆ ಯೂಸ್ ಮಾಡ್ಬೋದು. ಯಾವುದೇ ರೀತಿಯಂಥ ಒರಲೆ ತಿಂದೇ ಇದ್ದರೆ ಅದು ನಾವು ತುಂಬ ವರ್ಷ ಬಾಳಿಕೆ ಮಾಡ್ಕೊಳ್ಬೋದು.
ಅಂಗಳ ಮಳೆ ಬಿದ್ದು ಈ ಪರಿಸ್ಥಿತಿಗೆ ಬಂದಿದೆ, ಆದರೆ ಅಷ್ಟೊಂದು ಹೊಂಡ ಬಿದ್ದಿಲ್ಲ. ಓಕೆ, ಮಾಡಿದ್ದಕ್ಕೂ ಒಂದು ಸ್ವಲ್ಪ ಚೆನ್ನಾಗಿದೆ, ಅಷ್ಟೊಂದು ಕೆಟ್ಟದಾಗಿಲ್ಲ. ಮಳೆ ಬಿದ್ದಿರೋ ಜಾಸ್ತಿ ದೊಡ್ಡ ಮಳೆ ಬಿದ್ದಿಲ್ಲಲ್ಲ, ಹಾಗಾಗಿ ಇಲ್ಲಿ ಕಣಜನ ಇಷ್ಟನ ಮಾಡಿಟ್ಟಿದ್ದೀವಿ. ಈಗ ನೆಕ್ಸ್ಟ್ ಊಟ ಮಾಡೋಕ್ಕೆ ಹೋಗೋದು ಮಧ್ಯಾಹ್ನದೊಳಗೆ ಇಷ್ಟನ ಮಾಡಿದ್ವಿ ಈ ಥರ. ಈಗ ಇಲ್ಲಿ ತನಕ ಎಂಡು ಮತ್ತು ಈ ತನಕ ಎಂಡು ಮಾಡ್ತೀವಿ. ಅಷ್ಟು ಜಾಸ್ತಿ ಉದ್ದ ಮಾಡಲಿಕ್ಕೆ ಅಷ್ಟು ಉದ್ದವಾದ ವಾಟೆ ಸಿಕ್ಕಿಲ್ಲ, ಹಾಗಾಗಿ ಚಿಕ್ಕ ಚಿಕ್ಕ ವಾಟೆ, ಅದಕ್ಕೆ ಇಷ್ಟು ಗಿಡ ಗಿಡ್ಡ ಮಾಡ್ತೀವಿ. ಒಂದು ಎರಡು ಮಾರಿದೆ ಅಷ್ಟೇ, ಕಂಬನೂ ಕೂಡ ಒಂದು ಮಾರಿದೆ ಅಷ್ಟೇ, ಒಂದು ಮಾರಾಗಲ ಎರಡು ಮಾರು ಉದ್ದ ಅಷ್ಟೇ. ಇಲ್ಲಿ ಹತ್ತತ್ರ ಹಾಕ್ಕೊಂಡಿದ್ದೀವಿ ಕಂಬನ ನಾವು, ಯಾಕೆಂದರೆ ಆ ಕಡೆ ಈ ಕಡೆ ಬಾಗತ್ತೆ ಮುರಿದೋಗುತ್ತೆ ಅಂತ ಹೇಳಿಬಿಟ್ಟು ಎಷ್ಟಾಗುತ್ತೋ ಅಷ್ಟು ಹತ್ತತ್ರ ಕಂಬನ ಹಾಕ್ಕೊಂಡಿದ್ದೀವಿ. ಎರಡು ಮಾರಿಗೆ ಟೋಟಲಾಗಿ 20 ಕಂಬನ ಹಾಕ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಎಷ್ಟು ಸಿಗುತ್ತೋ ತುಂಬೋ ತನಕನೂ ಆ ಕಡೆ ಈ ಕಡೆ ಫುಲ್ಲಾಗಿ ವಾಟೆನ ಒಂದಾದ ಮೇಲೆ ಒಂದು ಕೆಳಗೆ, ಒಂದು ಮೇಲೆ ಒಂದು ಕೆಳಗೆ ಈ ಥರ ಮಾಡಿ ಎಣಿತಾ ಹೋದರೆ ಆಯಿತು. ಸೊ ಇಷ್ಟನ್ನು ಮಾಡಿ ಎಣಿಲಿಕ್ಕೆ ತುಂಬ ಈಸಿ ಆಗುತ್ತೆ, ಆದರೆ ಕೈಗೇನಾದರೂ ತಾಕಿದ್ರೆ ತುಂಬ ಗಾಯ ಆಗಿಬಿಡತ್ತೆ. ಸ್ವಲ್ಪ ಹುಷಾರಾಗಿ ಮಾಡಬೇಕು, ಯಾಕೆ ಹೆಂಗೆ ಹೋಗುತ್ತೆ ಅಂದರೆ ಒಂಥರ ಚೂರಿ ಹಾಕ್ದಂಗೆ ಅಷ್ಟು ಆಳವಾಗಿ ಗಾಯ ಆಗುತ್ತೆ. ಇಷ್ಟನ್ನು ಮಾಡಿದ್ದೀವಿ. ಸೊ ಇದು ನೆಕ್ಸ್ಟ್ ಸಂಜೆ ಮಾಡೋದು. ಇನ್ನು ಇಷ್ಟನ್ನು ವಾಟೆನ ತಂದಿದ್ದುಂಟು, ಇನ್ನು ಒಂದು ಕಣಜನೂ ಆಗೋದಿಲ್ಲ ಅಷ್ಟೇ. ಎಷ್ಟಾಗುತ್ತೋ ಅಷ್ಟನ್ನು ಮಾಡೋದು. ಅಮ್ಮ ದನಕ್ಕೆಲ್ಲ ನದಿಗೆ ಹಾಕಲಿಕ್ಕೆ ಹೊರಗಡೆ ಬಿಡ್ತಾ ಇದ್ದಾರೆ. ಸೊ ಇಲ್ಲಿ ಕರೆಂಟ್ ತಂತಿ ಬೇಲಿ ಇದೆ, ಕರೆಂಟ್ ತಪ್ಪಿಸ್ಬಿಟ್ಟು ಹಾಗೆ ಹೊರಗಡೆ ಹಾಕೋದು. ಈಗ ನಾವು ಆ ದನಗಳಿಗೆಲ್ಲ ತಗೊಂಡು ನದಿಗೆ ಹೋಗಿ ಒಂದು ಸತಿ ನದಿ ನೋಡ್ಕೊಂಡು ಬರೋದು. ಇವತ್ತು ವಾತಾವರಣ ಪೂರ್ತಿ ಹೀಗಿದೆ, ಸ್ವಲ್ಪ ಮನಸ್ಸಿಗೂ ಸ್ವಲ್ಪ ಬೇಜಾರಾದಂಗೆ ಅನಿಸಿದೆ. ಸೊ ನದಿಗೆ ಹೋಗಿ ನದಿಯ ವಾತಾವರಣ ಹೇಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ.
ಇವತ್ತು ಕೂಡ ನದಿಗೆ ಬಂದಿದ್ದೀನಿ. ಸೊ ಮೋಡಾಗಿದ್ದಕ್ಕೆ ನದಿ ವಾತಾವರಣ ಅಷ್ಟೊಂದು ಚೆನ್ನಾಗಿಲ್ಲ. ಓಕೆ, ಪರವಾಗಿಲ್ಲ. ಮಧ್ಯಾಹ್ನ ಟೈಮಿಗಾದರೂ ಇಲ್ಲಿ ಕಾಲು ಇಡೋಕೆ ಆಗ್ತಾ ಇರಲಿಲ್ಲ. ಆದರೆ ಇವತ್ತಂತೂ ಫುಲ್ ಬಿಂದಾಸ್, ಎಲ್ಲಿ ಬೇಕಾದರೆ ಅಲ್ಲಿ ಕಲ್ ಮೇಲೆ ಕಾಲಿಡ್ಬೋದು. ಇಲ್ಲ ಅಂತಂದರೆ ಕಾಲು ಸುಡುವಷ್ಟು ಬಿಸಿಲಿರ್ತಿತ್ತು. ಆದರೆ ಇವತ್ತು ಫುಲ್ ಮೋಡ, ಮಧ್ಯಾಹ್ನ ಆಗಿದೆ ಅನ್ನೋ ರೀತಿಯೇ ಇಲ್ಲ. ಫುಲ್ ಇಬ್ಬನಿ ಥರ ಕಾಣಿಸ್ತಾ ಇದೆ ಅಲ್ಲಿ ಮೇಲ್ಗಡೆಗೆ. ಫುಲ್ಲಾಗಿ ತಂಪು ವಾತಾವರಣ, ಒಂಥರ ಈವ್ನಿಂಗ್ ಟೈಮಿಗೆ ಬಂದರೆ ಹೇಗಾಗುತ್ತೆ ನದಿಗೆ ಆ ಥರ ಇದೆ. ಸೊ ಇವತ್ತು ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಸೊ ನೆಕ್ಸ್ಟ್ ಹೋಗೋದು. ನದಿಗೆ ಬಂದು ಈ ಥರ ಕುತ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಲ್ಲ. ಜೊತೆಯಲ್ಲಿ ಮಾತಾಡೋಕ್ಕೆ ತುಂಬ ಜನ ಇರಬೇಕು. ಇಲ್ಲೇ ಅಡುಗೆ ಮಾಡಿ ಊಟ ಮಾಡಬೇಕಿತ್ತು, ಮಸ್ತಾಗತ್ತೆ. ವರ್ಷಕ್ಕೆ ಒಂದು ಸತಿನಾದರೂ ಈ ಥರ ನದಿಗೆ ಬಂದು ಊಟ ಮಾಡ್ತೀವಿ, ಅಡುಗೆ ಮಾಡಿ ಊಟ ಮಾಡ್ತೀವಿ. ಎಲ್ಲರೂ ಸೇರಿ ಬಂದು ಅಡುಗೆ ಎಲ್ಲ ಮಾಡಿದ್ರೆ ಅದು ಮಜಾನೇ ಬೇರೆ ಥರ ಇರುತ್ತೆ. ಆದರೆ ಈಗ ಎಲ್ಲರೂ ಕೂಡ ಜಾಬು ಜಾಬು ಅಂತ ಹೇಳಿಬಿಟ್ಟು ಹಳ್ಳಿ ಬಿಟ್ಟು ನಗರ ಕಡೆ ಹೋಗ್ತಾ ಇದ್ದಾರೆ. ಹಾಗಾಗಿ ಹಳ್ಳಿಯಲ್ಲಿದ್ದವರು ಅವ್ರು 3-4 ಜನ ಸೇರಿಕೊಂಡು ನದಿಯಲ್ಲಿ ಬಂದು ಊಟ ಮಾಡ್ತೀವಿ. ಅದಕ್ಕೂ ಕೂಡ ಟೈಮ್ ಸಿಗೋದಿಲ್ಲ, ಕೆಲಸ ಇದೆ ಕೆಲಸ ಇದೆ ಅಂತ ಹೇಳಿಬಿಟ್ಟು ಎಲ್ಲರೂ ಬರೋಕ್ಕೆ ನೋಡೋದಿಲ್ಲ. ನಾವು ಚಿಕ್ಕವರೆಲ್ಲ ಇರಬೇಕಿದ್ರಲ್ಲ, ಒಂದು ದಿನ ಅಂದರೆ ಮೇ ತಿಂಗ್ಳಿಗೆ ರಜೆ ಇರ್ತಿತ್ತಲ್ವ, ಆವಾಗ ಒಂದೇ ದಿನ ಅಂತ ಸೇರಿಬಿಟ್ಟು ಇಡೀ ಕುಟುಂಬ ಜನ ಎಲ್ಲರೂ ಸೇರಿಕೊಂಡು ಎಲ್ಲ ಮಕ್ಕಳು ಅಜ್ಜಿ ಮನೆಗಂತೇಳಿ ಆವಾಗ ನಮ್ಮ ಕುಟುಂಬದಲ್ಲಿ ತುಂಬ ಜನ ಬರ್ತಾಯಿದ್ರು, ಅಕ್ಕನ ಮಕ್ಕಳೆಲ್ಲ. ಅವರೆಲ್ಲ ಸೇರಿಕೊಂಡು ಒಂದು ದಿನ ಡೇಟನ್ನು ಫಿಕ್ಸ್ ಮಾಡಿಬಿಟ್ಟು ಹೋಗ್ತಾಯಿದ್ರಾಗಿತ್ತು. ಇಲ್ಲ ಅಂತಂದ್ರೆ ಒಂದು 40ರಿಂದ 50 ಜನ ಸೇರ್ಕೊಂಡು ಹೋಗ್ತಾಯಿದ್ದಿದ್ರು. ಅಡುಗೆ ಮಾಡಿ ಊಟ ಮಾಡಿ ಒನ್ ಡೇ ಫುಲ್ ಮಜಾ ಮಾಡೋದಂದರೆ ಫುಲ್ ಮಜಾ ಮಾಡೋದಾಗಿತ್ತು. ಆದರೆ ಇವಾಗೆಲ್ಲ ಆ ಕಾಲ ಇಲ್ಲ ಬಿಡಿ, ಒಬ್ಬರು ಇಬ್ಬರು ಬರೋದು, ಮಜಾ ಮಾಡೋದು, ಹೋಗೋದು, ಎಲ್ಲರನ್ನು ಒಟ್ಟಿಗೆ ಸೇರಿಸಿ ಕರ್ಕೊಂಡು ಹೋಗೋದೇ ದೊಡ್ಡ ಪವಾಡ ನಡೆಸ್ಬೇಕು. ಸೊ ಬಂದಿದ್ದೀನಿ. ಸೊ ಅವಾಗವಾಗ ಈ ಥರ ಬರ್ತಾ ಇರಬೇಕು ಅಂತ ಅನಿಸುತ್ತೆ. ಸೊ ಇವತ್ತು ಮೋಡ ಆಗಿತ್ತು, ಹಾಗಾಗಿ ಓಡಿ ಬಂದೆ ನದಿಗೆ. ಸೊ ಇವಾಗ ಮನೆಗೆ ಹೋಗೋದು, ಅಂದರೆ ಇಲ್ಲಿ ತೋಟಕ್ಕೆ ಹೋಗೋದು. ತೋಟಕ್ಕೆ ಹೋಗಿಬಿಟ್ಟು ಅರ್ಧ ಆಗಿದೆ ಕಣಜನ, ಅದನ್ನು ಪೂರ್ತಿ ಮಾಡೋದು. ಪೂರ್ತಿ ಮಾಡಿಬಿಟ್ಟು ಹಾಗೆ ಮನೆಗೆ ಹೋಗೋದು. ಇವತ್ತು ಮಳೆ ಬರೋದಿಲ್ಲ, ಮೋಡ ಬಿಸಿಲು ಬರೋದಿಲ್ಲ ಅನಿಸುತ್ತೆ. ಬೆಳಿಗ್ಗೆ ಒಂದು ಸತಿ ಎರಡು ಸತಿ ಎರಡು ಬಂದಿತ್ತು ಬಿಸಿಲು, ಆದರೆ ಇವಾಗ ಮತ್ತೆ ಹೋಗಿದೆ. ಈ ಗಿಡಕ್ಕೆ ಈ ಥರ ಹೂ ಬಿಡುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ನದಿ ಮಧ್ಯದಲ್ಲಿ ಇದೆ ಅದು, ಕಲ್ಲು ಬಂಡೆ ಮಧ್ಯದಲ್ಲಿ. ಅಷ್ಟು ಪುಟ್ಟ ಪುಟ್ಟಕ್ಕಾಗಿ ಹೂ ಬಿಟ್ಟಿದೆ ಅಂತ ಹೇಳಿ. ಪ್ರಕೃತಿಯಲ್ಲಿ ಯಾವ ಯಾವ ಥರದ ಹೂವಾಗಿರಲಿ ಹಣ್ಣಾಗಿರಲಿ ಬಿಡುತ್ತೋ ದೇವರೇ. ನೋಡಿ, ಇದು ಎರಡು ಕಲ್ಲಿನ ಮಧ್ಯದಲ್ಲಿ ಈ ಥರ ಉಂಟು. ಹಾಗೆ ಪೂರ್ತಿ ನದಿಯಲ್ಲೆಲ್ಲ ಉಂಟು. ನಾವು ಕಣಜ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಇದೇ ಇದು ವಾಟೆನ ಕಡ್ಕೊಂಡು ಹೋಗಿ ನಾವು ಮಾಡ್ತಾ ಇರೋದು.
ಇಲ್ಲಿ ಚಿಕ್ಕ ಚಿಕ್ಕದಾಗಿದೆ, ಇದನ್ನು ಕಡಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗೆ ಈ ಥರ ಫುಲ್ಲಾಗಿ ಒಳಗಡೆ ಹೊಕ್ಕೊಂಗೆಲ್ಲ ಇರೋದಿಲ್ಲ, ಈ ಥರ ಇರುತ್ತೆ. ಇದರಲ್ಲಿ ಬೆಳೆದಿರುವಂಥದ್ದನ್ನು ನೋಡಿಕೊಂಡು ಕಡ್ಕೊಂಡು ಹೋಗಬೇಕು. ಸೊ ನನಗೆ ಇದು ಫಸ್ಟ್ ಅನುಭವ ನಮ್ಮ ಮನೇಲಿ ಮಾಡ್ತಾ ಇರೋದು. ನಾನು ಚಿಕ್ಕವರಿರ್ಬೇಕಾದ್ರೆ ಅಥವಾ ಯಾವಾಗ ನಾವು ಕಾಲೇಜಿಗೆಲ್ಲ ಹೋಗಬೇಕಾದ್ರೆ ಮಾಡ್ತಿದ್ರು ಅನ್ಸುತ್ತೆ, ಅವಾಗೆಲ್ಲ ನಾವು ಬರ್ತಾ ಇರಲಿಲ್ಲ ಆಗಿತ್ತು. ಇದೇ ಸಲ ನಾನು ಈ ಆಟನೆಲ್ಲ ಬಂದು ನೋಡಿರೋದು. ಇಲ್ಲ ಅಂತಂದ್ರೆ ನನಗೂ ಕೂಡ ಗೊತ್ತಿರಲಿಲ್ಲ ಯಾವ ಥರ ಮಾಡ್ತಾರೆ ಅಂತ ಹೇಳಿಬಿಟ್ಟು. ಸೊ ಮನೇಲಿ ಮಾಡಿಟ್ಟಿದ್ದನ್ನು ನೋಡಿರೋದಷ್ಟೇ ಆಗಿತ್ತು. ಇದನ್ನು ಕಡಿಯೋಕ್ಕೆ ನಿನ್ನೆ ಅಮ್ಮನ ಜೊತೆ ಬಂದಿದ್ದಾಗಿತ್ತು, ಅವಾಗ ನೋಡಿದೆ ಅದು ಹೇಗೆ ಕಡಿತಾರೆ ಅಂತ ಹೇಳಿಬಿಟ್ಟು. ಸೊ ಇದನ್ನು ಈಗ ದೊಡ್ಡ ದೊಡ್ಡ ಆಗತ್ತಂತೆ ಇದಕ್ಕಿಂತನೂ. ಇದು ಸ್ವಲ್ಪ ಚಿಕ್ಕ ಚಿಕ್ಕದಿದೆ, ಬೆಳೆದಿದ್ರೆ ಅಂದರೆ ಕಣಜ ಮಾಡಿ ಚೆನ್ನಾಗಾಗತ್ತಂತೆ. ಇದು ಯಾವುದು ಕೂಡ ಅಷ್ಟೊಂದು ಬೆಳೆದಿಲ್ಲ ಅಂತೆ, ಹಾಗಾಗಿ ಇದನ್ನು ಕಣಜ ಮಾಡಿದ್ರೆ ಚೆನ್ನಾಗಾಗತ್ತೆ. ಸೊ ಈ ಥರ ಇರುತ್ತೆ. ಯಾರಿಗಾರಿಗೂ ಇದರಿಂದ ಇದು ಕೊಳಲು ಏನೋ ಮಾಡ್ತಾರಲ್ವ, ಇದರಿಂದನೇ ಅಂತೆ. ಇದೇ ದೊಡ್ಡದಾಗಿ ಒಣಗಿಸಿ ಅಥವಾ ಏನು ಮಾಡ್ತಾರೋ ಗೊತ್ತಿಲ್ಲ, ಬಟ್ ಇದರಿಂದನೇ ಕೊಳಲೆಲ್ಲ ಮಾಡ್ತಾರಂತ. ಸೊ ಈಗಿದೆ ವಾಟೆನ. ನದಿಗೆ ಹೋಗಿ ಘಟ್ಟ ಹತ್ತಿದ್ರು ನಮ್ಮ ದನ ಮಾತ್ರ ಇಲ್ಲೇ ಇದೆ. ಎಲ್ಲ ಒಂದೇ ಕಾಣಿಸ್ತಾ ಇದೆಯಲ್ಲ, ಇನ್ನೆಲ್ಲ ಬಾಕಿ ಎಲ್ಲ ಎಲ್ಲೋ ಆ ಕಡೆ ಈ ಕಡೆ ಇರ್ಬೋದು. ಈ ಥರ ಫುಲ್ ಮಟ್ಟಿ ಉಂಟು, ಎಲ್ಲಾದರೂ ಒಂದು ಕಡೆ ಹಾಕೊಂಡು ಫುಲ್ ಹುಲ್ಲಿದೆ ನದಿ ಸೈಡು. ಹಾಗಾಗಿ ಮಧ್ಯಾಹ್ನ ಮೇಲೆ ಹೊರಗಡೆ ಹಾಕಿದ್ರೆ ತಿನ್ಕೊಂಡು ಬರ್ತಾರೆ ಅಂತ ಹೇಳಿ. ನೋಡಿ ಹೇಗಿದೆ ಅಂತೇಳಿ ಹುಲ್ಲು. ನದಿಗೆ ಬರೋದು ಬಿಟ್ಕೊಂಡು ಇಲ್ಲಿ ನಿಂತ್ಕೊಂಡು ನಮಗೆ ಬಾಲ ಅಲ್ಲಾಡ್ಸಿ ತೋರಿಸ್ತೀಯ ನೀನು. ಎಷ್ಟು ಕೊಬ್ಬಿರ್ಬೇಡವೆ ನಿಂಗೆ. ನಾನು ಘಟ್ಟ ಇಳಿದು ಹತ್ತು ಬಂದೆ, ನೀನೆಂತ ಇಲ್ಲಿ ಲಡ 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 ಅಂತಿದ್ದಿ. ಇವತ್ತು ಮತ್ತೆ ಇಷ್ಟು ಅಡಿಕೆ ಸಿಕ್ತು ದೇವ್ರೆ. ಅಷ್ಟೊಂದು ಮಂಗ ತಿಂದು ಹಾಕಿಲ್ಲ, ಆದ್ರೆ ಒಂದೆರಡು ಮರಕ್ಕೆ ಬಂದಿತ್ತು. ಇವತ್ತು ಮತ್ತೆ ಎಷ್ಟು ಅಡಿಕೆ ಸಿಕ್ತು ದೇವ್ರೆ. ನಾನು ಅಡಿಕೆ ಹಾಕೊಂಡು ಬರೋ ತನಕ ಅಪ್ಪನವ್ರು ಕಣಜ ಮಾಡಿ ಮುಗಿಸಿದ್ರು. ಫಿನಿಶ್ ಆಯಿತು. ಇನ್ನೊಂದು ಕಣಜ ಮಾಡಿ ತಟ್ಟಿ ಅಂತಲೂ ಹೇಳ್ತಾರೆ ಇದಕ್ಕೆ, ಅಲ್ಲನ ಪಾಪ? ಅಲ್ಲ ಪಾಪ,
ಕಣಜ
ಕಣಜ ತಟ್ಟಿ ಅನ್ನೋದಿಲ್ವಾ? ಓಹ್ ಹೌದಾ. ಮತ್ತು ತಟ್ಟಿ ಮನೆ ಅಂದರೆ ಇದೇನಾ? ಇದಕ್ಕೆ ಬೆತ್ತದಿಂದ ಈ ಥರ ಕಟ್ಟಾಕ್ತಾ ಇದ್ದಾರೆ, ಇಲ್ಲಾಂದರೆ ಬಿಚ್ಚೋಗತ್ತೆ ಅಂತ ಹೇಳಿ ಈ ಥರ ಫುಲ್ ಸುತ್ತ. ಮತ್ತು ಹಾಗೆ ಈ ಥರ ಜಾಸ್ತಿ ಇರೋದನ್ನು ಕಟ್ ಮಾಡಿದ್ರೆ ಆಯಿತು. ಕರೆಕ್ಟಾಗಿ ಕಟ್ ಮಾಡಿದರೆ ಫಿನಿಶ್ ಹೋಗುತ್ತೆ. ಇದು ಒಣಗಿದ ಮೇಲೆ ಒಂದು ಸ್ವಲ್ಪ ಲೂಸ್ ಆಗುತ್ತೆ, ಅಂತಂದರೆ ತೂತು ತೂತಾಗಿ ಸ್ವಲ್ಪ ಆಗುತ್ತೆ. ಇವಾಗ ಅದು ಒಣಗಲಿಲ್ಲ, ಒಣಗಿದ ಮೇಲೆ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಸ್ಪೇಸ್ ಆಗುತ್ತೆ. ಇವಾಗ ಅಷ್ಟೊಂದು ಸ್ಪೇಸ್ ಕಾಣೋದಿಲ್ಲ.
ಹಾಕ್ಕೊಂಡು ಬಂದು ಸುಸ್ತಾಯಿತು. ಹಾಗೆ ಈಗ ಅದನ್ನೆಲ್ಲ ಈಗ ಅಡಿಕೆ ಹೆಕ್ಕಬೇಕು ಅಂತಂದರೆ ಕೊಳೆ ಅಡಿಕೆ ಸ್ವಲ್ಪ ಇದೆ, ಹಾಗೆ ಹಣ್ಣಾಗಿರುವಂಥ ಅಡಿಕೆ ಹೆಕ್ಕಿ ಸಪ್ರೇಟ್ ಮಾಡಿ ಅಟ್ಟದ ಮೇಲೆ ಹಾಕಬೇಕು. ಈಗ ಸ್ವಲ್ಪ ಹೊತ್ತು ಕುತ್ಕೊಂಡು ಆ ಕೆಲಸ ಮುಗಿಸಿ ನೆಕ್ಸ್ಟ್ ಮನೆ ಹೋಗೋದು. ನೋಡಿ ಅಪ್ಪ ಅಮ್ಮ ಅಲ್ಲಿ ಕಣಜ ಮಾಡ್ತಾಯಿದ್ದಾರೆ, ಮುಗೀತು ಮಾಡಿ. ಇನ್ನು ಒಂದಕ್ಕಷ್ಟು ಸಾಕಾಗೋದಿಲ್ಲ ಅಂತಂದಿರೋದು. ಇನ್ನು ಕಟ್ಟೆಲ್ಲ ಹಾಕಿಬಿಟ್ಟು ಅದನ್ನು ಅಟ್ಟದ ಮೇಲೆ ಹತ್ತಿಸ್ತಾರಂತೆ. ಇನ್ನು ಈ ಅಡಿಕೆ ಹಾಕಲಿಕ್ಕೆ ಜಾಗ ಇದೆ, ಇನ್ನು ನೆಕ್ಸ್ಟ್ ಮತ್ತೆ ಬೀಳ್ತಾ ಇರತ್ತಲ್ಲ ಅದನ್ನೆಲ್ಲ ಹಾಕಲಿಕ್ಕೆ ಇನ್ನೊಂದು ಕಣಜ ಮೇಲ್ಗಡೆ ಹಚ್ಚಿರ್ತಾರಂತೆ. ಬಂದಾಗೆಲ್ಲ ಅದು ಹೆಕ್ಕಿದಾಗ ಅಟ್ಟಕ್ಕೆ ಹಾಕ್ಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಎರಡು ಬುಟ್ಟಿ ಸಿಕ್ತು. ಹಾಗೆ ಇಷ್ಟು ಕಾಳು ಮೆಣಸು ಕೂಡ ಸುಮ್ಮನೆ ಮಂಗ ಬೀಳ್ಸಾಕಿರೋದು ಇಷ್ಟು ಇವಾಗ, ಮತ್ತು ಇಷ್ಟು. ಹಾಗೆ ಕಣಜನ ಫುಲ್ಲಾಗಿ ರೆಡಿ ಮಾಡಿದ್ರಪ್ಪ. ಈ ಥರ ಸೈಡಿಗಿರೋದು ಹೆಚ್ಚಿರೋದು ಇರುತ್ತಲ್ಲ ಕಂಬ ಎಲ್ಲನೂ ಕೂಡ ಕಟ್ ಮಾಡಿ ಇಷ್ಟು ಚೆಂದ ಮಾಡಿದ್ರು. ಫೈನಲ್ ಲುಕ್ ಫೈನಲಿ ಅಟ್ಟಕ್ಕೆ ತಂದು ಹಚ್ಚಾಯಿತು. ಇಲ್ಲೊಂದು ಅದಕ್ಕೊಂದು.
खाली कल्ल्याने बुटी रस्ता.
ಈಗ ಇದ್ರ ಮೇಲ್ಗಡೆಯಿಂದ ಅಡಿಕೆ ಹಾಕಲಿಕ್ಕೆ ಏನು ತೊಂದರೆ ಇಲ್ಲ.
नाश तू आम्ही मात्रा फेल करून गेली आता ते आता कळना आणि चार म्हणजे हांडून हाकते आम्ही गेले.
ತಕೊಂಬ. ಸರಿ, ಇಲ್ಲಿ ಚೀಲದು ಬಿಳಿ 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 ಬಿಳಿಗಾಗಿತ್ತಾಗಿದೆ. ಇದು ಬೂರ್ಸಲ್ಲ, ಅವಾಗ ಬೆಳಿಗ್ಗೆ ಇತ್ತು, ಈಗ ಸ್ವಲ್ಪ ಬಿಸಿಲು ಬಂದಿದ್ದಕ್ಕೆ ಒಂದು ಸ್ವಲ್ಪ ಹೋಗಿದೆ. ಇದನ್ನು ಎರಡು ಬುಟ್ಟಿ ಅಂತಂದರೂ ಇನ್ನು ಅರ್ಧ ಕಣಜ ತುಂಬತ್ತೆ, ಇನ್ನು ಅದೊಂದು ಖಾಲಿ ಉಂಟು ಅಷ್ಟೆ. ಬೆಳಿಗ್ಗೆ ನಿಮಗೆ ತೋರಿಸಿದ್ದೆ ಅದು ವೈಟ್ ಕಲರಲ್ಲಿತ್ತು ಹೂವು ಅಂತ ಹೇಳ್ಬಿಟ್ಟು. ಸೊ ಇವಾಗ ಸಂಜೆ ಆಗಿದೆ. ಸಂಜೆ ಹೊತ್ತಿನಲ್ಲಿ ಇದು ಕೆಂಪು ಕಲರಿಗೆ ಬಂದಿದೆ. ಸೊ ನೋಡ್ಬೋದು, ಎರಡು ಕಲರ್ ಆಗುತ್ತೆ ಇದಕ್ಕೆ.